ಹಾಯ್ ಎಲ್ಲರಿಗೂ ನಮಸ್ಕಾರ. ಪನೋಲಿಬೈಲ್ vinnu recipe ಚಾನಲ್ಗೆ ಸ್ವಾಗತ. ಇವತ್ತು ನಾವೊಂದು ಇನ್ಸ್ಟೆಂಟಾಗಿ ಅಂದರೆ ನಾವು ಇದು ಅಕ್ಕಿಯನ್ನು ಉದ್ದನ್ನು ಕಡಿಯೋದು ಬೇಡ, ಇನ್ಸ್ಟೆಂಟಾಗಿ ನಾವು ಆವಾಗಲೇ ರೆಡಿ ಮಾಡಿ ಇಟ್ಟಂಥ ಅಪ್ಪವನ್ನು ಮಾಡುವ, ಅಂದರೆ ಪಡ್ಡು ಪಡ್ಡು ಅಂತ ಹೇಳ್ತಾರೆ. ಹಿಂದಿನ ಕಾಲದಲ್ಲಿ ಅಪ್ಪ ಅಪ್ಪ ಅಂತ ಹೇಳ್ತಾರೆ. ಅದನ್ನು ಮಾಡುವ ನಾವು ಹಿಂದಿನ ದಿವಸ ಏನು ಅಕ್ಕಿಯನ್ನು ನೆನೆ ಹಾಕಿ, ಅಂದರೆ ಅಕ್ಕಿಯನ್ನು ಕಡಿದು ಅದನ್ನು ಬಂದ ಬರಿಸುವಂತಹ ಏನು ಪ್ರೊಸೆಸ್ ಏನು ಮಾಡೋದು ಬೇಡ. ನಾವು ಆವಾಗಲೇ ಕಡಿದು ಅದನ್ನು ನಾವು ಮಾಡೋದು ತುಂಬ ಟೇಸ್ಟಾಗಿ ಬರ್ತದೆ. ಸೊ ಈಗ ನಾವು ಹೇಗೆ ಸ್ಟಾರ್ಟ್ ಮಾಡೋದು ನಾನು ನಿಮಗೆ ತೋರಿಸ್ತೇನೆ ನೋಡಿ. ಈಗ ನಾನು ಹಿಂದಿನ ದಿವಸ ಒಂದು 3 ಲೋಟದಷ್ಟು ಅಕ್ಕಿಯನ್ನು ನೆನೆಯಲಿಕ್ಕೆ ಹಾಕಿದ್ದೇನೆ. ಈಗ ಅದನ್ನು ಈ ಲೋಟದಲ್ಲಿ 3 ಲೋಟದಷ್ಟು ಅಕ್ಕಿಯನ್ನು ನೆನೆಯಲಿಕ್ಕೆ ಹಾಕಿದ್ದೆ. ಈಗ ಅದನ್ನು ಚೆಂದ ವಾಶ್ ಮಾಡಿ ಈಗ ನಾವು ಅದನ್ನು ಗ್ರೈಂಡ್ ಮಾಡುವ. ಅದಕ್ಕೆ ಗ್ರೈಂಡ್ ಮಾಡಲಿಕ್ಕೆ ಮೊದಲು ಏನೆಲ್ಲ ಆ್ಯಡ್ ಮಾಡಬೇಕಂತೆಲ್ಲ ನಿಮಗೆ ತೋರಿಸ್ತೇನೆ. ಸೊ ಈಗ ನೋಡಿ, ನಾನು ಅಕ್ಕಿಯನ್ನು ಒಂದು ಬೌಲಿಗೆ ಹಾಕಿದ್ದೇನೆ, ಜಾರಿಗೆ. ಅದರಲ್ಲಿ ಈಗ ನಾವು ಅದಕ್ಕೆ ಸ್ವಲ್ಪ ನೀರು ಹಾಕಿ, ಆದ ನಂತರ ನಾವು ಅದಕ್ಕೆ ಸ್ವಲ್ಪ ಉಪ್ಪೆಲ್ಲ ಹಾಕಿ ನಾವು ಅದನ್ನು ಕಡಿಬೇಕು. ಯಾಕಂದರೆ ಇಲ್ಲದ ನಮಗೆ ಈಗ ನಾವು ಜಸ್ಟ್ ಒಂದು ಸ್ಟೆಪ್ಪಲ್ಲಿ ನಾನು ಕಡಿತಾ ಇದ್ದೇನೆ, ನೀವು ನೀರು ಹಾಕಿ ಕಡ್ದದ್ದು. ಇನ್ನಷ್ಟು ಸ್ಟೆಪ್ಪಲ್ಲಿ ನಾವು ಅದಕ್ಕೆ ತೆಂಗಿನ ತುರಿಯನ್ನೆಲ್ಲ ಹಾಕಿ ಕಡಿಬೇಕು. ಸೊ ನೋಡಿ, ಈಗ ಎರಡನೇ ಸ್ಟೆಪ್ಪಲ್ಲಿ ನಾನು ಕಡಿತಾ ಇದ್ದೇನೆ ನೋಡಿ. ಈಗ ಅದರಲ್ಲಿ ನಾನೀಗ ನಿಮಗೆ ಉಪ್ಪು ಎಲ್ಲ ನಾನು ಆ್ಯಡ್ ಮಾಡಿ ತೋರಿಸ್ತೇನೆ. ಉಪ್ಪು ಮೀಡಿಯಮ್, ನಿಮಗೆ ಬೇಕಾದಷ್ಟು ಮಾತ್ರ ಹಾಕಿದ್ರೆ, ಹೆಚ್ಚು ಉಪ್ಪು ಹಾಕಲಿಕ್ಕೆ ಹೋಗಬೇಡಿ. ಯಾಕಂದರೆ ನಮಗೆ ಪಡ್ಡುಗೆ ಉಪ್ಪೆಲ್ಲ ಅಷ್ಟು ಹೆಚ್ಚಾದರೆ ಒಳ್ಳೆ ಆಗೋದಿಲ್ಲ. ಈಗ ನಾವು ಸ್ವಲ್ಪ ಹಿಂದಿನ ದಿನದಲ್ಲಿ ಉಳಿದಂಥ ಅಕ್ಕಿ ಊಟವನ್ನು ಹಾಕುವುದಕ್ಕೆ, ಮತ್ತು ಒಂದು 2 ಬೌಲ್ನಷ್ಟು ತೆಂಗಿನ ತುರಿಯನ್ನು, ಯಾಕಂದರೆ ಆ ಊಟ ಅಕ್ಕಿಯ ಅನ್ನವನ್ನು ಹಾಕಿದರೆ ನಮ್ಮ ಪಡ್ಡು ತುಂಬ ಮೆದುವಾಗಿ ಸಾಫ್ಟಾಗಿ ಬರ್ತದೆ, ಅದಕ್ಕೋಸ್ಕರ. ಮತ್ತು ಸ್ವಲ್ಪ ತೆಂಗಿನ ತುರಿಯನ್ನು ಹಾಕುವ. ತೆಂಗಿನ ತುರಿ ಸಹ ಒಂದು 2-3 ಸ್ಪೂನ್ನಷ್ಟು ಸಾಕು. ನಿಮ್ಗೆ ಇಷ್ಟ ತುಂಬ ಹಾಕಿದರೆ ಸಹ ತುಂಬ ಚೆಂದ ಬರ್ತದೆ, ಟೇಸ್ಟ್ ಬರ್ತದೆ. ಈಗ ಅದಕ್ಕೆ ಸ್ವಲ್ಪ ನೀರು ಹಾಕಿ ಈಗ ಅದನ್ನು ಸಹ ಚೆಂದ ಗ್ರೈಂಡ್ ಮಾಡುವ. ಈಗ ಒಂದು ಎಲ್ಲದೇ ಎರಡನ್ನು ಸಹ ಒಂದಕ್ಕೆ ಸೇರಿಸಿ ಮತ್ತು ನಾವು ಅದನ್ನು ಸೇರಿಸಿ ನಾವೀಗ ಅದನ್ನು ಸ್ವಲ್ಪ ಒಂದು 10 ನಿಮಿಷ ಇಡುವ. ಅದಕ್ಕೆ ಸ್ವಲ್ಪ ಸೋಡಾ ಹುಡಿಯನ್ನು ಹಾಕುವ. ಸೋಡಾ ಹುಡಿ ಹಾಕಿ ನಾವೊಂದು ಅರ್ಧ ಸ್ಪೂನಷ್ಟು ಸೋಡಾ ಹುಡಿಯನ್ನು ಹಾಕಿ ನಾವು ಅದನ್ನು ಒಂದು 10 ನಿಮಿಷ ಹಾಗೆ ಇಡುವ. ಉಪ್ಪು ಮತ್ತು ಸೋಡಾ ಹುಡಿಯನ್ನು ಎರಡನ್ನು ಸಹ ಹಾಕಿ, ಉಪ್ಪು ಆಗ ಬೇಕಾದರೆ ಆಗ ಸಹ ಹಾಕಿದ್ದೇವೆ ನಾವು ಸ್ವಲ್ಪ, ಅದು ಸ್ವಲ್ಪ ಮಿಸ್ ಆಯಿತು. ಈಗ ಬೇಕಾದರೆ ಸ್ವಲ್ಪ ಹಾಕಿಕೊಳ್ಳಿ, ಹೆಚ್ಚು ಬೇಡ. ನಿಮಗೆ ಯಾವಾಗ ಬೇಕಾದರೂ ಹಾಕ್ಬೋದು, ಆಗ ಸಹ ಹಾಕ್ಬೋದು, ಈಗ ಸಹ ಹಾಕ್ಬೋದು, ಅದು ಆಪ್ಷನಲ್. ಮತ್ತು ಅದಕ್ಕೆ ನಾನು ಸ್ವಲ್ಪ ಸೋಡಾ ಹುಡಿಯನ್ನು ಸಹ ಹಾಕಿದ್ದೇನೆ. ಈಗ ಎರಡನ್ನು ಸಹ ಚೆಂದ ಮಾಡಿ ಕಲಸಿಟ್ಟು ನಾವೊಂದು ಅರ್ಧ ಗಂಟೆ, ಸಾರಿ, ಒಂದು ಕಾಲು ಗಂಟೆ ಅಷ್ಟಿಟ್ಟರೆ ಸಾಕು. ಮತ್ತು ಇದು ಹಿಟ್ಟು ಸ್ವಲ್ಪ ದಪ್ಪ ಬರ್ತದೆ, ಮತ್ತು ನಮಗೆ ಅದು ಪಡ್ಡು ಸ್ವಲ್ಪ ಕನ್ನ ಕನ್ನ ಥರ ಹಾಗೆ ಬೀಳ್ತದೆ. ಈಗ ಒಂದು ನಾವು ಕಾಲು ಗಂಟೆ ಅಷ್ಟು ಇಡುವ. ಕಾಲು ಗಂಟೆ ಇಟ್ಟಾದ ನಂತರ ನಾವು ಮತ್ತೆ ಅದನ್ನು ಪುನಃ ನಮ್ಮ ಇದಕ್ಕೆ ತವಕ್ಕೆ ಹಾಕುವಾಗ ಅದನ್ನು ಸ್ವಲ್ಪ ಅದಕ್ಕೆ ಎಣ್ಣೆ ಎಲ್ಲ ಹಾಕಿ ಮತ್ತೆ ಅದನ್ನು ತವಕ್ಕೆ ಹಾಕುವ.
ಸೊ ಇದು ಹಿಂದಿನ ಕಾಲದ ರೆಸಿಪಿ. ಈಗೆಲ್ಲ ಇಷ್ಟು ಇದನ್ನು ಮಾಡುವಷ್ಟು ಪುರ್ಸೊತ್ತು ಯಾರಿಗೂ ಇರುವುದಿಲ್ಲ, ಅಂದರೆ ಬ್ಯಾಚುಲರ್ಸ್ ಅವರಿಗೆಲ್ಲ ಆಗುವುದಿಲ್ಲ. ಈಗ ನೋಡಿ, ಇಂಥದ್ದೊಂದು ಅಪ್ಪದ ಕಾವಲಿ ಅಂತ ಹೇಳ್ತಾರೆ. ಈ ಅಪ್ಪದ ಕಾವಲಿಯನ್ನು ನಾವು ಇದರಲ್ಲಿ, ಇದು ಬಾಳೆ ದಿಂಡಿನ ಇದು ಇದು ಹಿಂದೆಲ್ಲ ಹೀಗೆ ಮಾಡ್ತಿದ್ದದ್ದು, ಈಗೆಲ್ಲ ಬ್ರಷ್ ಥರ ಎಲ್ಲ ಉಂಟು ನೋಡಿ. ಇದನ್ನು ಹೀಗೆ ಮಾಡಿ ಇದರಲ್ಲಿ ಏನು ಆರೋಗ್ಯಕರವಾದ ಇದು ಈ ದಿಂಡು, ಇದರಲ್ಲಿ ಏನು ಇದಿಲ್ಲ, ಅಂದರೆ ನಮಗೆ ಯಾವುದೇ ರಾಸಾಯನಿಕವಾಗಿ ಬರುವಂಥದ್ದು ಏನು ಇಲ್ಲ. ಇದು ನಮಗೆ ತುಂಬ ಟೇಸ್ಟಿಯಾಗಿ ಸಹ ಬರ್ತದೆ ನಮಗೆ. ಇದರಲ್ಲಿ ಈ ಬಾಳೆ ಎಲೆಯಲ್ಲಿ ಹಾಕಿ ಅಡ್ಡೆ ಎಲ್ಲ ಮಾಡ್ತಾರೆ, ಅದು ಸಹ ತುಂಬ ಚೆಂದ ಬರ್ತದೆ. ಈಗ ಇದರಲ್ಲಿ ಹೀಗೆ ನಾವು ಎಣ್ಣೆ ಹಾಕಿ ಹೀಗೆ ಮುಟ್ಟಿಸ್ಬೇಕು ಅದನ್ನು. ಹೀಗಾದ ನಂತರ ಅದರ ಮೇಲೆಲ್ಲ ನಾವು ಸ್ವಲ್ಪ ಮೈಸ್ಕೊಂಡು ಹೋಗಬೇಕು. ಈಗ ನೋಡಿ, ನಾನು ನಡುವಿಂದ ಮೈಸ್ಕೊಂಡು ಹೋಗ್ತಾ ಇದ್ದೇನೆ, ಅದರಿಂದ ಸೈಡಿಂದ ಫಿಲ್ ಮಾಡ್ತಾ ಬರ್ತಾ ಇದ್ದೇನೆ. ಕೆಲವೊಂದೊಂದು ಸ್ಪ್ರೆಡ್ ಆಗ್ತದೆ, ಸ್ವಲ್ಪ ನಾವು ಫಾಸ್ಟಾಗಿ ಮಾಡುವಾಗ ಅದು ಹಾಗೆ ಆಗ್ತದೆ, ಸ್ವಲ್ಪ ಸ್ಲೋ ಆಗಿ ಮಾಡಿದರೆ ಏನಾಗುವುದಿಲ್ಲ, ತುಂಬ ಚೆಂದ ಬರ್ತದೆ. ಸೊ ಇದರಲ್ಲೇ ನಾವು ಉದ್ದು ಎಲ್ಲ ಹಾಕಿ ಮಾಡುವಂಥ ನಾನು ನಿಮಗೆ ತೋರಿಸ್ತೇನೆ. ಅದು ಸಹ ಬೆಲ್ಲ ಎಲ್ಲ ಹಾಕಿ ಮಾಡೋದನ್ನು ನಾನು ತೋರಿಸ್ತೇನೆ, ಅದು ಸಹ ತುಂಬ ಚೆಂದ ಆಗ್ತದೆ. ಇದು ನೋಡಿ, ಎಷ್ಟು ಚೆಂದವಾಗಿ ಉಬ್ಬಿ ಬಂದಿದೆ ನೋಡಿ, ಟೇಸ್ಟಾಗಿ ಬಂದಿದೆ. ಇದಕ್ಕೆ ನಾವೇನಾದರೂ ಒಂದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಏನಾದರೂ ನಾರ್ಮಲ್ ಚಟ್ನಿ ಮಾಡಿ ತಿನ್ನಬೇಕು, ತುಂಬ ಟೇಸ್ಟ್ ಬರ್ತದೆ. ಮತ್ತು ಬೆಲ್ಲ ಹಾಕಿ ಮಾಡೋದನ್ನು ಸಹ ನಿಮಗೆ ಇನ್ನೊಮ್ಮೆ ನಾನು ತೋರಿಸ್ತೇನೆ, ಸಹ ತುಂಬ ಟೇಸ್ಟಿಯಾಗಿ ಬರ್ತದೆ. ಯಾರಿಗೆಲ್ಲ ಇಷ್ಟ ಪ್ಲೀಸ್ ಲೈಕ್ ಶೇರ್ ಮಾಡಿ. ಮತ್ತು ಯಾರೆಲ್ಲ ಈ ಥರ ಮಾಡಬೇಕಾದ್ರೆ ನೀವು ಸಹ ಈ ರೆಸಿಪಿಯನ್ನು ನೋಡಿ ಮಾಡಿ. ತುಂಬ ಟೇಸ್ಟಿಯಾದ, ತುಂಬ ರುಚಿಕರವಾದ, ತುಂಬ ಅದ್ಭುತವಾಗಿರ್ತದೆ. ಅಂದರೆ ನಾವು ಬಾಳೆ ದಿಂಡಿನ ಕೈಯಿಂದ ಮಾಡಿ ಎಣ್ಣೆಯನ್ನು ಹಾಕಿಸುವಂತಹ ಟೇಸ್ಟ್ ಇದು. ನೀವು ಸಹ ಟ್ರೈ ಮಾಡಿ ಹೀಗೆ. ಓಕೆ, ನಾವು ಹಾಗೆ ಈಗ ಸಹ ಇನ್ನೊಂದು ಸಹ ಇದರಲ್ಲಿ ಎರಡೆರಡು ಸಲ ಮಾಡಿದೆವು. ತುಂಬ ಮೂರು ಲೋಟದಲ್ಲಿ ತುಂಬ ಅಡ್ಡೆ ಆಗಿದೆ, ತುಂಬ ಬಂದಿದೆ ನಮಗೆ, ತುಂಬ ಚೆಂದ ಸಹ ಆಗಿದೆ, ತುಂಬ ಟೇಸ್ಟಿ ಸಹ ಆಗಿದೆ. ಸೊ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರೆಲ್ಲ ಹೊಸಬರಾಗಿದ್ದರೆ ನೀವು ಸಬ್ಸ್ಕ್ರೈಬ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ರೆಸಿಪಿಯನ್ನು ವಾಚ್ ಮಾಡಿ. ಸೊ ಈಗ ನೋಡಿ, ಅದು ನಾನು ಎರಡನೇ ಸ್ಟೆಪ್ಪಲ್ಲಿ ಮಾಡ್ತಾ ಇದ್ದೇನೆ. ಸ್ವಲ್ಪ ಬೇರೆ ಅದನ್ನು ನಾವು ಅಡಿ ಮೇಲೆ ಹಾಕಿ ಮಾಡಬೇಕು, ಅಂದರೆ ನಾವು ಮಗುಚಿ ಹಾಕಬೇಕು, ಆಗ ಅದರಲ್ಲಿ ಬೇಯ್ತದೆ ಸ್ವಲ್ಪ. ಅಂದರೆ ನಾವು ಬೆಲ್ಲ ಎಲ್ಲ ಹಾಕಿದರೆ ಬೇಗ ಸಾಫ್ಟ್ ಆಗ್ತದೆ ಅದು, ಅದಕ್ಕೋಸ್ಕರ ಇನ್ನೊಮ್ಮೆ ನಾನು ಬೆಲ್ಲ ಹಾಕಿ ಮಾಡೋದು ಸಹ ನಿಮಗೆ ನಾನು ತೋರಿಸ್ತೇನೆ. ಸೊ ನೋಡಿ ಹೇಗೆ ಹೇಗೆ ಆಗ್ತು ಅಡ್ಡೆ ನೋಡಿ, ಅಪ್ಪದ ಅಡ್ಡೆ ಅಂದರೆ ಪಡ್ಡನ್ನು ಹೇಗೆ ಮಾಡೋದಂತ ನೋಡಿ ತೋರಿಸಿದ್ದೇನೆಲ್ಲ. ನೀವು ಸಹ ಈ ಥರದಲ್ಲಿ ಟ್ರೈ ಮಾಡಿ ನೋಡಿ. ನಮ್ಮದು ರೆಡಿ ಆಯಿತು ಪಡ್ಡು. ಓಕೆ, ಟೇಕ್ ಕೇರ್. ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ. Okay, take care.